Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಮುಂಬರುವ ದಿನಗಳಲ್ಲಿ ನಾವೊಂದು ಅಮಾವಾಸ್ಯೆ ಬರ್ತದೆ. ಅದು ಯಾವ ಅಮಾವಾಸ್ಯೆ ಅಂತೇಳಿ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ನಾಳೆ ಬರುವ ಅಮಾವಾಸ್ಯೆ ಯಾವುದಪ್ಪ ಅಂತಂದ್ರೆ ಯುಗಾದಿ ಅಮಾವಾಸ್ಯೆ ಅಂತಾರೆ. ಆದ್ರೆ ಆ ಯುಗಾದಿ ಅಮಾವಾಸ್ಯೆ ಎಂದು ಒಂದು ವಿಶೇಷ ರೀತಿಯಿಂದ ಬೇರೆ ರೀತಿಯಿಂದ ಅದನ್ನು ಕರೀತಾರೆ. ಅದು ಶನಿ ಅಮಾವಾಸ್ಯೆನೂ ಅಂತ ಕರೀತಾರೆ. ಅದಕ್ಕೆ ಈ ಒಂದು ಶನಿ ಅಮಾವಾಸ್ಯೆ ಎಂದು ಹಿಂಗೆ ನೀವು ಈ ಒಂದು ಕಾರ್ಯಗಳನ್ನ ಮಾಡಿದ್ರೆ ನಿಮ್ಮ ಜಾತಕದಲ್ಲಿರುವಂಥ ಶನಿ ದೋಷ ಮುಕ್ತಿ ಪಡೀತೀರಿ. ಯಾಕಂದ್ರೆ ಈ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಹೊಸ ವರ್ಷದಲ್ಲಿ ಹಿಂದೂ ಸನಾತನ ಹೊಸ ವರ್ಷದಲ್ಲಿ ಎಲ್ಲ ರಾಶಿಕೂಟಗಳಲ್ಲಿ ಸ್ವಲ್ಪ ಶನಿ ದೋಷ ಇರೋದ್ರಿಂದ ಆ ಶನಿ ದೋಷವನ್ನು ನೀವು ಇದೇ ಒಂದು ವರ್ಷದ ಆರಂಭದಲ್ಲಿ ಆ ದೋಷವನ್ನು ನೀವು ನಿವಾರಣೆ ಮಾಡ್ಕೋಬಹುದಾಗೈತಿ. ಅದಕ್ಕೆ ಆ ಒಂದು ಶನಿ ದೋಷದ ಬಗ್ಗೆ ವಿಶೇಷತೆಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಈ ಶನಿ ದೇವರು ಪೂಜೆಗೆ ಅತ್ಯಂತ ಮಂಗಳಕರವಾದ ದಿನ ಎಂದು ಶನಿ ಅಮಾವಾಸ್ಯೆ ದಿನವನ್ನು ಗುರುತಿಸಲಾಗುತ್ತದೆ. ಈ ದಿನ ಕರ್ಮದಾತ ಮತ್ತು ನ್ಯಾಯದ ದೇವರು ಶನಿದೇವರನ್ನು ಪೂಜಿಸುವುದು ಬಹಳ ವಿಶೇಷ ಎಂದು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಸೂಚಿಸಲಾಗಿದೆ ಅಂತೆ. ಶನಿ ಅಮಾವಾಸ್ಯೆಯಂದು ಶನಿದೇವರು ಭಕ್ತಿಯಿಂದ ಪೂಜಿಸಿದರೆ ಜೀವನವೆಲ್ಲ ತೊಂದರೆಗಳಿಂದ ಪರಿಹಾರ ಸಿಗುತ್ತೆ ಎಂಬ ನಂಬಿಕೆ. ಈ ದಿನ ಶನಿದೇವರನ್ನು ಪೂಜಿಸುವುದರ ಜೊತೆಗೆ ಕೆಲವು ವಿಶೇಷ ಕ್ರಮಗಳ ಪಾಲನೆಯೂ ಅಗತ್ಯ. ಅದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾವೀಗ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಶನಿ ಅಮಾವಾಸ್ಯೆ ಯಾವಾಗೈತಿ? ಈ ಮಾರ್ಚ್ ಇಪ್ಪತ್ತೊಂಬತ್ತರಂದು ವರ್ಷ ಶನಿ ಅಮಾವಾಸ್ಯೆ ಬರಲಿದೆ. ಇದು ಚೈತ್ರ ಮಾಸದ ಅಮಾವಾಸ್ಯೆಯ ದಿನವಾಗಿರ್ತದೆ. ಈ ದಿನ ಶನಿದೇವರನ್ನು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುತ್ತಾನೆ. ಚೈತ್ರ ಮಾಸದ ಈ ಶನಿ ಅಮಾವಾಸ್ಯೆಯ ಮಾರ್ಚ್ ಇಪ್ಪತ್ತೆಂಟರಂದು ಸಂಜೆ ಏಳು ಐವತ್ತೈದಕ್ಕೆ ಪ್ರಾರಂಭವಾಗಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಸಂಜೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಕೊನೆಗೊಳ್ತದೆ. ಹಾಗಾಗಿ ಉದಯ ತಿಥಿಯ ಪ್ರಕಾರ ಶನಿ ಅಮಾವಾಸ್ಯೆ ಮಾರ್ಚ್ ಇಪ್ಪತ್ತೊಂಬತ್ತರಂದು ಬರುತ್ತದೆ. ಇದು ವರ್ಷದ ಮೊದಲ ಶನಿ ಅಮಾವಾಸ್ಯೆ. ಈ ದಿನ ಸೂರ್ಯಗ್ರಹಣ ಕೂಡ ಇರುತ್ತದೆ. ಶನಿ ಅಮಾವಾಸ್ಯೆಯ ದಿನ ಒಂದು ನೀವು ಈ ಒಂದು ಕೆಲಸಗಳನ್ನ ಮಾಡಬೇಕಾಗ್ತದೆ. ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಶನಿ ದೋಷ ತಾಗೋದಿಲ್ಲ. ಶನಿ ಅಮಾವಾಸ್ಯೆಯ ದಿನ ಶನಿದೇವರಿಗೆ ಸಾಸಿವೆ ಅಥವಾ ಎಳ್ಳೆಣ್ಣೆಯನ್ನು ಅರ್ಪಿಸಬೇಕು. ಅಲ್ಲವೇ ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ನೂರೆಂಟು ಸಾರಿ ಜಪಿಸಬೇಕು. ಹಿಂಗೆ ಮಾಡೋದ್ರಿಂದ ಶನಿದೇವರ ಆಶೀರ್ವಾದ ಸಿಗ್ತದೆ. ಅಲ್ಲದೆ ಮನೆಯಲ್ಲೇ ಸಂಪತ್ತು ಸಮೃದ್ಧಿ ಹೆಚ್ಚಾಕತ್ತ. ಇನ್ನು ಎರಡನೇದು ಏನು ಕೆಲಸ ಮಾಡಬೇಕಪ್ಪ ಅಂತಂದ್ರೆ ಅರಳಿ ಮರಕ್ಕೆ ನೀರು ಹಾಕೋದು ಮತ್ತು ಆ ಗಿಡದ ಮುಂದೆ ದೀಪ ಹಚ್ಚೋದು. ಮಾರ್ಚ್ ಇಪ್ಪತ್ತೊಂದು ಇಪ್ಪತ್ತೊಂಬತ್ತನೇ ತಾರೀಕರಂದು ಬರುವ ಶನಿ ಅಮಾವಾಸ್ಯೆ ದಿನ ಅರಳಿ ಗಿಡಕ್ಕೆ ನೀರನ್ನು ಹಾಕಿ ಅದ್ರ ಮುಂದೆ ಈ ಒಂದು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ದೀಪಗಳನ್ನ ಹಚ್ಚಿ ಹನುಮಾನ್ ಚಾಲೀಸವನ್ನು ಹೇಳ್ತಾ ಕೂತ್ರಪ್ಪ ಅಂತಂದ್ರೆ ನಿಮ್ಮ ಮುಂಬರುವಂಥ ಸಮಸ್ಯೆಗಳು ಈಗಲೇ ನೀವು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದಾಗೈತಿ. ಅದಕ್ಕೆ ಈ ಒಂದು ಮೂರನೇ ಕ್ರಮ ಏನಪ್ಪ ಅಂತಂದ್ರೆ ದಾನ ಮಾಡೋದು. ಶನಿ ಅಮಾವಾಸ್ಯೆ ದಿನದಂದು ಕಪ್ಪು ಎಳ್ಳು, ಉದ್ದಿನ ಬೇಳೆ ಮತ್ತು ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಬೇಕು. ಬೆಲ್ಲ ಮತ್ತು ಹಿಟ್ಟಿನ ಸಣ್ಣ ಉಂಡೆಗಳನ್ನು ಮಾಡಿ ಇರುವೆಗಳಿಗೆ ತಿನ್ನಿಸ್ಬೇಕು. ಹೀಗೆ ಮಾಡೋದ್ರಿಂದ ತಾಯಿ ಲಕ್ಷ್ಮೀ ಸಂತುಷ್ಟಳಾಗಿ ಶನಿ ದೋಷದಿಂದ ಪರಿಹಾರ ಸಿಗ್ತದೆ. ಇದರಲ್ಲಿ ಸಂಪತ್ತು ಮತ್ತು ಆಸ್ತಿಯಲ್ಲಿ ಹೆಚ್ಚಳವಾಗ್ತದೆ ಅಂತ ಹೇಳ್ಬೋದಾಗೈತಿ. ಈ ಒಂದು ಶನಿ ದೋಷವನ್ನು ಯಾವ ರೀತಿ ನೀವು ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನು ಹೀಗೆ ಗೊತ್ತು ಮಾಡ್ತಾರಲ್ಲ ಸ್ನೇಹಿತರೆ. ಇದು ನಿಮಗೆ ನಾನು ಹೇಳಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.